ನಮಸ್ಕಾರ. ನಮ್ಮ ಇಂದಿನ ವಿಷಯ ಭಯದಿಂದ ಸಾವು ಉಂಟಾಗುವುದೇ? ಉಳಿವಿಗಾಗಿ ಹೋರಾಟ, ಹೊಂದಾಣಿಕೆ ಮತ್ತು ದುರ್ಬಲರ ಅಳಿವು ಅನ್ನೋದು ನಿಸರ್ಗದ ನಿಯಮ. ಈ ನಿಸರ್ಗದ ನಿಯಮಕ್ಕೆ ತಕ್ಕಂತೆ ಈ ಭೂಮಿ ಮೇಲೆ ಜೀವ ವಿಕಸನ ಆಗಿದೆ. ಹಾಗೆಯೇ ಬಲಿಷ್ಠ ಜೀವಿಗಳು ಉಳಿದು ದುರ್ಬಲ ಜೀವಿಗಳು ಕಣ್ಮರೆಯಾಗಿ ಹೋಗಿದ್ದಾವೆ. ಜೀವಿಗಳು ಪರಿಸರಕ್ಕೆ ಹೊಂದಾಣಿಕೆಯಾಗದೆ ಅಥವಾ ದುರ್ಬಲವಾಗಿ ಇತರ ಪ್ರಾಣಿಗಳನ್ನು ಎದುರಿಸಲಾಗದೆ ಕಣ್ಮರೆಯಾಗ್ತಕ್ಕಂಥದ್ದು ನಿಸರ್ಗದಲ್ಲಿ ಅತ್ಯಂತ ಸಹಜವಾದಂಥ ಸಂಗತಿಯಾಗಿದೆ. ಪ್ರತಿಯೊಂದು ಪ್ರಾಣಿಯು ತಾನು ಉಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡುತ್ತೆ. ತನ್ನ ಸಂತಾನವನ್ನು ಮುಂದುವರಿಸೋದಕ್ಕೆ ಅದು ತನ್ನಿಂದ ಆದಂಥ ಎಲ್ಲ ಯತ್ನಗಳನ್ನು ಕೂಡ ಮಾಡುತ್ತೆ. ಭೂಮಿ ಮೇಲಿರುವ ಪ್ರತಿಯೊಂದು ಪ್ರಾಣಿಯು ತನಗೆ ಅಪಾಯ ಎದುರಾದಾಗ, ತನ್ನ ಅಸ್ತಿತ್ವಕ್ಕೆ ಧಕ್ಕೆ ಬಂದಾಗ ಅದರಿಂದ ತಪ್ಪಿಸಿಕೊಂಡು ತಾನು ಉಳಿದುಕೊಳ್ಳೋದಕ್ಕೆ ಮಾಡ್ತಕ್ಕಂಥ ಒಂದು ಪ್ರಯತ್ನದ ಮೂಲ ಪ್ರೇರಣೆ ಅಂತ ಹೇಳಿದ್ರೆ ಭಯ. ಒಂದು ಪ್ರಾಣಿಯಲ್ಲಿ ಭಯ ಉಂಟಾಗುತ್ತೆ ಅಂತ ಹೇಳಿದ್ರೆ ಅದು ಬೇರೆ ಪ್ರಾಣಿಯಿಂದ ಎದುರಾಗ್ತಕ್ಕಂಥ ಅಪಾಯವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಅಥವಾ ಅಪಾಯವನ್ನು ಎದುರಿಸೋದಕ್ಕೆ, ಪ್ರಾಣಿಗೆ ಮುಖಾಮುಖಿಯಾಗಿ ಅಪಾಯವನ್ನು ಎದುರಿಸೋದಕ್ಕೆ ಒಂದು ಪ್ರೇರೇಪಣೆ ಆಗಿರುತ್ತೆ. ಭಯ ಉಂಟಾದಾಗ ಪ್ರತಿ ಪ್ರಾಣಿಯಲ್ಲೂ ಹಲವಾರು ದೈಹಿಕ ಬದಲಾವಣೆಗಳು ಕಾಣಿಸ್ಕೊಳ್ತವೆ. ಭಯ ಉಂಟಾದ ತಕ್ಷಣ ಪ್ರಾಣಿನಲ್ಲಿ ಹಲವಾರು ಚೋದನಿಕೆಗಳು ಸುರಿಸಲ್ಪಡ್ತವೆ. ಉದಾಹರಣೆಗಾಗಿ ನಾವು ಮನುಷ್ಯರನ್ನೇ ತೆಗೆದುಕೊಳ್ಳೋದಾದರೆ, ಭಯ ಉಂಟಾದಾಗ ಮನುಷ್ಯರಲ್ಲಿ ಹಲವಾರು ಚೋದನಿಕೆಗಳು ಸ್ರವಿಸಲ್ಪಡ್ತವೆ, ಬಿಡುಗಡೆ ಆಗ್ತವೆ. ಈ ಮುಖ್ಯವಾದಂಥ ಈ ಚೋದನಿಕೆಗಳಲ್ಲಿ ಅಡ್ರಿನಲಿನ್ ಮತ್ತು ಕಾರ್ಟಿಸೋಲ್ ಅನ್ನೋವು ಎದ್ದು ಕಾಣ್ತವೆ. ಈ ಚೋದನಿಕೆಗಳು ಬಿಡುಗಡೆ ಆದ ತಕ್ಷಣ ಮೆದುಳಿಗೆ ಸಂದೇಶ ಹೋಗುತ್ತೆ. ಮೆದುಳು ತಕ್ಷಣ ಎಚ್ಚೆತ್ಕೊಂಡು ಅಪಾಯದಿಂದ ಪಾರಾಗೋದಕ್ಕೆ ಪ್ರಾಣಿಗಳನ್ನ ಸಿದ್ಧಗೊಳಿಸುತ್ತೆ. ಪ್ರಾಣಿಗಳನ್ನ ಸಿದ್ಧಗೊಳಿಸೋದು ಅಂತ ಹೇಳಿದ್ರೆ ಅವುಗಳ ದೇಹದ ಸಾಮರ್ಥ್ಯವನ್ನು ಸಾಮಾನ್ಯ ಸ್ಥಿತಿಗಿಂತಲೂ ಹೆಚ್ಚು ಚಟುವಟಿಕೆ ಪೂರ್ಣ ಮಾಡ್ತಕ್ಕಂಥದ್ದು, ಹೆಚ್ಚು ಸಮರ್ಥವಾಗಿ ಮಾಡ್ತಕ್ಕಂಥದ್ದು. ಒಂದು ಪ್ರಾಣಿಯ ದೇಹವನ್ನು ಹೆಚ್ಚು ಸಮರ್ಥ ಮಾಡೋದು, ಹೆಚ್ಚು ಚಟುವಟಿಕೆಗೊಳಿಸೋದು ಅಂತ ಹೇಳಿದರೆ ಅದಕ್ಕೆ ಹೆಚ್ಚಿನ ಆಮ್ಲಜನಕವನ್ನು ಅದರ ಮಾಂಸಖಂಡಗಳಿಗೆ ಮತ್ತು ದೇಹದ ವಿವಿಧ ಅಂಗಗಳಿಗೆ ಹೆಚ್ಚಿನ ಆಮ್ಲಜನಕವನ್ನು ಒದಗಿಸೋದು. ಹೆಚ್ಚಿನ ಆಮ್ಲಜನಕವನ್ನು ಒದಗಿಸೋದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ, ಹೆಚ್ಚಿನ ವೇಗದಲ್ಲಿ ರಕ್ತವನ್ನು ಎಲ್ಲ ಅಂಗಾಂಗಗಳಿಗೆ ಕಳಿಸ್ಬೇಕಾಗುತ್ತೆ. ಇದು ಹೃದಯದ ಕೆಲಸ. ಅಪಾಯ ಎದುರಾದ ತಕ್ಷಣ ಮೆದುಳು ಹೃದಯಕ್ಕೆ ಸಂದೇಶ ಕಳಿಸುತ್ತೆ. ತನ್ನ ಸಂವೇದಕ ನರಜಾಲದ ಮೂಲಕ ಹೃದಯಕ್ಕೆ ಸಂದೇಶವನ್ನು ಕಳಿಸುತ್ತೆ. ತಕ್ಷಣ ಹೃದಯ ಹೆಚ್ಚಿನ ರಕ್ತವನ್ನು ಎಲ್ಲ ಅಂಗಗಳಿಗೆ ಕಳಿಸ್ತೊಡಗುತ್ತೆ. ನಾವೀಗ ಹೃದಯಾಘಾತದ ಮುಖ್ಯ ಲಕ್ಷಣಗಳನ್ನ ತಿಳ್ಕೊಳಕ್ ಹೋಗೋಣ. ಮನುಷ್ಯನಿಗೆ ಹೃದಯಾಘಾತ ಆಗೋದು ಅಂತ ಹೇಳಿದ್ರೆ ಹೃದಯವನ್ನು ಮಿಡಿಯುವ ಮಾಂಸಖಂಡಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ರಕ್ತ ಸರಬರಾಜಾಗದೆ ಇರ್ತಕ್ಕಂಥದ್ದು. ಹೃದಯವನ್ನು ಮಿಡಿಯುವ ಮಾಂಸಖಂಡಗಳಿಗೆ ಸರಿಯಾದ ಪ್ರಮಾಣದಲ್ಲಿ ಆಮ್ಲಜನಕ ದಕ್ಕದೆ ಹೋದರೆ, ಅಂದರೆ ರಕ್ತ ಪರಿಚಲನೆ ಸರಿಯಾಗಿ ದಕ್ಕದೆ ಹೋದರೆ, ಆಗದೆ ಹೋದರೆ ಆಗ ಹೃದಯವನ್ನು ಮಿಡಿಯುವ ಮಾಂಸಖಂಡಗಳಲ್ಲಿ ಕೆಲವು ಭಾಗ ನಿಷ್ಕ್ರಿಯ ಆಗುತ್ತೆ. ಆದ್ದರಿಂದ ಹೃದಯ ಆಘಾತಕ್ಕೆ ಒಳಗಾಗುತ್ತೆ. ಹೃದಯ ಆಘಾತದ ಒಂದು ಅಂಗವಾಗಿ ಮೆದುಳು ಕೂಡ ಪಾರ್ಶ್ವವಾಯುವಿಗೆ ತುತ್ತಾಗಬಹುದು. ಅಂದರೆ ಮನುಷ್ಯನ ಹೃದಯ ಮಿಡಿತಕ್ಕಂಥದ್ದು ಏರುಪೇರುಗಳೇ ಮನುಷ್ಯನ ಹೃದಯಾಘಾತಕ್ಕೆ ಕಾರಣ ಅಂತ ನಾವು ಹೇಳ್ಬೋದು. ಭಯ ಉಂಟಾದಾಗ ಮೆದುಳು ಹೃದಯಕ್ಕೆ ಸಂದೇಶ ಕಳಿಸಿದಾಗ ಹೃದಯ ಹೆಚ್ಚಿನ ಚಟುವಟಿಕೆಗಳಿಗೆ ಪ್ರಯತ್ನವನ್ನು ಮಾಡುತ್ತೆ. ನಾನಾ ಕಾರಣಗಳಿಂದ ಹೃದಯಕ್ಕೆ ರಕ್ತವನ್ನು ಸರಬರಾಜು ಮಾಡುವ ಕೊಳವೆಗಳಲ್ಲಿ ಕೊಬ್ಬು ಸೇರಿರೋದ್ರಿಂದಲೋ ಅಥವಾ ಬೇರೆ ಯಾವುದೋ ಕಾರಣದಿಂದಲೋ ಮಾರ್ಗ ಕಿರಿದಾಗಿ ಬೇಕಾದಷ್ಟು ಪ್ರಮಾಣದಲ್ಲಿ ಹೃದಯದ ಮಾಂಸಖಂಡಗಳಿಗೆ ರಕ್ತ ಸರಬರಾಜು ಆಗೋದಿಲ್ಲ. ಹಾಗೆ ಸರಬರಾಜು ಆಗದೆ ಹೋದಾಗ ತಕ್ಷಣವೇ ಹೃದಯಾಘಾತ ಆಗ್ಬೋದು. ಆದ್ದರಿಂದ ಭಯ ಉಂಟಾದಾಗ ಹೃದಯ ತನ್ನ ಕೆಲಸವನ್ನು ಮಾಡೋದಕ್ಕೆ ವಿಫಲ ಆಗುತ್ತೆ. ಅದರಿಂದ ಸಾವು ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಈ ಸಾಧ್ಯತೆ ತುಂಬ ಅಪರೂಪ ಆದರೂ ಕೂಡ ಅದು ಘಟಿಸ್ತಕ್ಕಂಥ ಸಂಗತಿಗಳು ಕೂಡ ವೈಜ್ಞಾನಿಕ ದಾಖಲೆಗಳಲ್ಲಿ ನಮಗೆ ಕಂಡು ಬರ್ತವೆ. ಇದರ ಒಟ್ಟು ಅರ್ಥ ಏನಂದ್ರೆ, ಭಯ ನೇರವಾಗಿ ಯಾವುದೇ ಸಾವನ್ನು ಉಂಟು ಮಾಡೋದಿಲ್ಲ. ಭಯಗೊಂಡಾಗ ಹೃದಯದ ಚಟುವಟಿಕೆ ಹೆಚ್ಚಾದಾಗ ಅದನ್ನು ನಿಭಾಯಿಸಲಾಗದೆ ಹೃದಯ ಅಪಘಾತಕ್ಕೆ ಒಳಗಾಗಿ ಸಾವು ಉಂಟಾಗುತ್ತೆ ಅಂತ ನಾವು ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಜೀವ ವಿಕಸನಕ್ಕೆ ಸಂಬಂಧಿಸಿದಂಥ ಇತರ ಆಸಕ್ತಿಕರ ಕುತೂಹಲಕರ ಸಂಗತಿಯ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.